ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ AKG TV channel ನೋಡ್ತಿರುವಂಥ ಎಲ್ಲ ಮಹಾಶಯರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಇವತ್ತಿನ ವಿಶೇಷ ಏನಪ್ಪ ಅಂದರೆ, 2024 ಜೂನ್ನಲ್ಲಿ 27ನೇ ತಾರೀಕು ಸರ್ಕಾರ ಮತ್ತು ರಾಜ್ಯದ ಎಲ್ಲ ಕೆಂಪೇಗೌಡರ ಆದರ್ಶವನ್ನು ಮೈಗೂಡಿಸ್ಕೊಂಡು ಎಲ್ಲರೂ ಸಹ ಅದು ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ.
nadaprabhu ಶ್ರೀ Magadi ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಅಂಗವಾಗಿ ಕೆಂಪೇಗೌಡರ ಪುತ್ಥಳಿಗೆ ನಾಡಿನ ಸಮಸ್ತ ಶ್ರೀಗಳು, ಮಠಾಧೀಶರು, ಅಧಿಕಾರಿಗಳು, ಗಣ್ಯರು ಸೇರಿದಂತೆ ರೈತ ಬಾಂಧವರೊಂದಿಗೆ ಪುಷ್ಪಾರ್ಚನೆಯನ್ನ ಮಾಡಲಾಯಿತು. ನಂತರ karnataka ರಾಜ್ಯ ಸರ್ಕಾರವು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ತಾಕಾರದ Kempe Gowda ಜಯಂತಿಗೆ Magadi ಯಿಂದ nadaprabhu ಕೆಂಪೇಗೌಡರ ಜ್ಯೋತಿಯನ್ನ ಕಳಿಸಿಕೊಡಲಾಯಿತು.
ಗೋವುಗಳ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿ ಗೋವುಗಳು ಹಾಗೂ ಶಾಲಾ ಮಕ್ಕಳು ಸೇರಿದಂತೆ ಸಹಸ್ರಾರು ಜನಸಮೂಹದೊಂದಿಗೆ ಜಾನಪದ ಕಲಾ ತಂಡಗಳೊಂದಿಗೆ ಮೆರವಣಿಗೆಯ ಮೂಲಕ ಕೋಟೆಯ ದ್ವಾರಕ್ಕೆ ಬರಲಾಯಿತು. Magadi ಕೆಂಪೇಗೌಡರ ಕೋಟೆಯ ಹೆಬ್ಬಾಗಿಲಿಗೆ ಪ್ರವೇಶಿಸುತ್ತಿದ್ದಂತೆ ಕೋಟೆಯ ದ್ವಾರದಲ್ಲಿ Magadi ಯ ಪುರೋಹಿತತ್ವ ಪಡೆದ 16 ಜನ ಪುರೋಹಿತರಿಗೆ ವಸ್ತ್ರ, ದಕ್ಷಿಣೆ, ಫಲಪುಷ್ಪ ಹಾಗೂ ಸಿಹಿಯನ್ನ ಹಂಚುವ ಮುಖೇನ ಹಾರ ಶಾಲುಗಳನ್ನು ಹಾಕಿ ಗೌರವಿಸಿದ ಸಂದರ್ಭ Magadi ಹಬ್ಬಕ್ಕೆ ಹೊಸ ಕಳೆ ಕಟ್ಟಿತ್ತು. Magadi ಕೋಟೆಯ ಆವರಣದಲ್ಲಿ ಬೃಹದಾಕಾರದ ಪೆಂಡೋಲಿನ ಕೆಳಗೆ ಅನ್ನದಾಸೋಹ ವ್ಯವಸ್ಥೆ ಹಾಗೂ ಸವಿಯುವಷ್ಟು ಸಿಹಿಯನ್ನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಠಾಧೀಶರು, ಅಧಿಕಾರಿಗಳು, ಗಣ್ಯರು ಸೇರಿದಂತೆ ಕಾರ್ಯಕ್ರಮದ ರೂವಾರಿಗಳು ಅನ್ನದಾಸೋಹ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು ವಿಶೇಷ. Magadi ಹಬ್ಬಕ್ಕೆ ವಿಶೇಷವಾಗಿ ಸಿಹಿ ಬೂಂದಿ ತಯಾರಿಕೆಗೆ 1500 ಕೆಜಿ ಕಡಲೆ ಹಿಟ್ಟು, 3000 ಕೆಜಿ ಸಕ್ಕರೆ, 120 ಟನ್ ಅಡಿಗೆ ಎಣ್ಣೆ, 25 ಟಿನ್ ತುಪ್ಪದಿಂದ ತಯಾರಿಸಿದ ಸಿಹಿ ಒಟ್ಟಾರೆ ಸುಮಾರು 12,500 ಕೆಜಿ ಸಿಹಿ ಬೂಂದಿಯ ರಾಶಿ ಎಷ್ಟು ಸವಿದರೂ ಸವಿಯದಷ್ಟು ಸಿಹಿಯನ್ನ ಹೊಂದಿತ್ತು. ಈ ಸಿಹಿ ಬೂಂದಿಯ ರಾಶಿ ನೆರೆದಿದ್ದ ಸಹಸ್ರಾರು ಜನರನ್ನ ತನ್ನತ್ತ ಆಕರ್ಷಿಸುವುದರ ಜೊತೆಗೆ ಆಶ್ಚರ್ಯವನ್ನ ಮೂಡಿಸಿತು.
ಬೆಳಗ್ಗೆ 11 ಗಂಟೆಯಿಂದ ಸಂಜೆ 8 ಗಂಟೆಯವರೆಗೆ ನಿರಂತರ ಸಿಹಿ ಊಟದ ವಿತರಣೆಯನ್ನ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳು ಬಹಳ ಶಿಸ್ತು ಮತ್ತು ಸೌಹಾರ್ದತೆಯಿಂದ ಕೋಟೆಯ ಆವರಣಕ್ಕೆ ಸಾಲಾಗಿ ಮೆರವಣಿಗೆ ಬಂದು ಸಿಹಿ ಬೂಂದಿಯನ್ನ ತಿಂದು ಹರ್ಷವನ್ನ ವ್ಯಕ್ತಪಡಿಸಿದ್ರು. ಸುಮಾರು 22ರಿಂದ 23 ಸಾವಿರ ಜನರು ಸೇರಿದ ಸಂದರ್ಭ ಪ್ರತಿ ವರ್ಷವೂ ವಿಭಿನ್ನವಾಗಿ Magadi ಹಬ್ಬವನ್ನ ಆಚರಿಸುತ್ತಾ ಬಂದಿರುವುದು ಜನರಿಂದ ಅಪಾರ ಮೆಚ್ಚುಗೆಯನ್ನ ಪಡೆದಿದೆ. ಸದರಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಿಹಿ ಬೂಂದಿಯ ರಾಶಿಯನ್ನ ವೀಕ್ಷಿಸಿದ ಬೃಹತ್ bengaluru ಮಹಾನಗರ ಪಾಲಿಕೆಯ ಆಯುಕ್ತರು, ಅಧಿಕಾರಿಗಳು, Magadi ತಹಶೀಲ್ದಾರ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಡಾಕ್ಟರ್ HM ಕೃಷ್ಣಮೂರ್ತಿರವರ ಸೇವಾ ಕಾರ್ಯಗಳನ್ನು ಪ್ರಶಂಸಿಸಿದರು.
2003ರಲ್ಲಿ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿಯನ್ನು Magadi ಪುರಸಭೆ ಆವರಣದಲ್ಲಿರುವಂಥ ಒಂದು ಪಾರ್ಕಿನಲ್ಲಿ ಅದನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ವಾಹನಗಳಿಲ್ಲದೆ, ಪ್ರಚಾರವಿಲ್ಲದೆ ಕೆಂಪೇಗೌಡರ ಶಿಲಾವಿನ್ಯಾಸಕ್ಕೆ 5ರಿಂದ 50,000 ಜನ ಅವತ್ತು ಕೆಂಪೇಗೌಡರ ಪುತ್ಥಳಿಯ ಉದ್ಘಾಟನೆಗೆ ಗಣ್ಯರು, ಮಠಾಧೀಶರು, ರೈತರು, ಸ್ವಾಭಿಮಾನಿ ಕನ್ನಡಿಗರು ಮತ್ತು ವಿಚಾರವಂತರು ಎಲ್ಲರೂ ಆಗಮಿಸಿ ಆ ಒಂದು ಶೋಭೆಯನ್ನು ಕೊಟ್ಟಂಥ ಗಳಿಗೆ ಇದೆಯಲ್ಲ, ಅದು ಬಹಳ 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 ಅದ್ಭುತವಾದಂಥ, ಮನಸ್ಸಿಗೆ ಉಲ್ಲಾಸ ಕೊಟ್ಟಂಥ, ಇನ್ನೂ ಇಂಥ ವೈಭವದ ಕಾರ್ಯಕ್ರಮ ಮಾಡಬೇಕು ಅಂತುವ ಒಂದು ಹರ್ಷವನ್ನು ತುಂಬಿದಂಥದ್ದು ದಿವಸ ಅದು. ಆಲೇ 23/3/24ನೇ ಇಸ್ವಿಯಲ್ಲಿ ನಾವಿದ್ದೀವಿ. ಕೊರೋನಾ ಬರುವ ಸಂದರ್ಭದಲ್ಲಿ ಕೆಂಪೇಗೌಡರ ಹಬ್ಬವನ್ನು ಅಕ್ಕಿ ವಿತರಣೆ ಮಾಡುವ ಮುಖೇನ, ಹಣ್ಣು ಹಂಪಲು ಕೊಡುವ ಮುಖೇನ, ಮತ್ತು ಅವರಿಗೆ ಏನಾದರೂ ಸಂದರ್ಭದಲ್ಲಿ ಕಷ್ಟ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಈ ಹಬ್ಬದ ಬದಲಾವಣೆಯ ರೂಪದಲ್ಲಿ ಜನರಿಗೆ ಸಲ್ಲಿಸ್ತೀನಿ. ಅದೊಂದು ವಿಶೇಷ. ಏನಪ್ಪ ಮಾಡಿರ್ಬೋದು ಅಂತ ನೀವು ಯೋಚನೆ ಮಾಡಬೇಡಿ. 1,10,000 ಕೆಜಿ ಅಧಿಕ ಅಕ್ಕಿಯನ್ನ ಕೆಂಪೇಗೌಡರ ಕೋಟೆಯಲ್ಲಿ ಹಂಚಿದ್ದೀನಿ. ಹಿಂದೆ ಯಾರು ಮಾಡಿರಲಿಲ್ಲ, ಮುಂದೆ ಯಾರು ಮಾಡಲ್ಲ ಅನ್ನುವಂಥ ವಿಷಯವನ್ನ ಕಣ್ಣಾರೆ ಕಂಡ ಜನ, Magadi ಯ ಜನ, ಪಡೆದಂಥ ಜನ, ಕಣ್ಣಲ್ಲಿ ಈ ವೀಕ್ಷಣೆಯನ್ನು ನೋಡಿದಂಥ ಜನ ಇವತ್ತು ಮಾತಾಡುವಂಥ ಒಂದು ಮಾತು. ಆ ಒಂದು ನಿಟ್ಟಿನಲ್ಲಿ ನಾನು ಪ್ರತಿ ವರ್ಷ ವಿಭಿನ್ನವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀನಿ. ಒಂದು ಬಾರಿ ಸಿಹಿ ಬೂಂದಿಯನ್ನು ಹಂಚುವ ಮುಖೇನ, ಅನ್ನದಾಸೋಹ ಮಾಡುವ ಮುಖೇನ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ರೆ, ಮುಂದಿನ ಬಾರಿ 1.5 ಲಕ್ಷ ಜನದ ಒಬ್ಬಟ್ಟನ್ನು ಮಾಡಿ ಹಂಚುವಂಥ, ಊಟಕ್ಕೆ ಬಡಿಸುವಂಥ ಪ್ರವೃತ್ತಿಯನ್ನು ಮಾಡಿದ್ದೀನಿ. ನಂತರ ಅನೇಕ ಸಿಹಿ ತಿಂಡಿಗಳನ್ನು, ಅಂದರೆ ಬಾದುಷಾ ಮತ್ತು ಪಾಯಸ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಬೂಂದಿಗಳನ್ನು ನಿರಂತರವಾಗಿ ಮಾಡ್ಕೊಂಡಿದ್ದೀನಿ. ಈ ಹಬ್ಬ ಹೇಗಿದೆ ಅಂದರೆ, ಕೆಂಪೇಗೌಡರ ಜಯಂತ್ಯೋತ್ಸವ ಹೆಸರಿಗೆ ಮಾತ್ರ ಇದೆ. ನೋಡೋರ್ಗೆ ನಾನು ಕೊಟ್ಟರೆ ಬಿರುದೇನಪ್ಪ ಅಂದರೆ, ಅದು Magadi ಹಬ್ಬ, ನಾಡಿಗೆಲ್ಲ ಹಬ್ಬ ಅನ್ನುವಂಥ ಆ ಬಿರುದನ್ನು ಕೊಟ್ಟಿದ್ದೀನಿ. ಯಾತಕ್ಕೆ ಈ ಬಿರುದನ್ನು ಕೊಟ್ಟಿದ್ದೀನಿ ಅಂತಂದರೆ, ಈ ಕಾರ್ಯಕ್ರಮಕ್ಕೆ ಬಂದಂಥವರು ಹಸಿದು ಹೋಗಬಾರ್ದು, ಕಾರ್ಯಕ್ರಮ ನೋಡಿದವ್ರಿಗೆ ಮನಸ್ಸಿಗೆ ಉಲ್ಲಾಸ ಬರಬೇಕು, ಮತ್ತೆ ಒಂದು ಊಟ ಇಲ್ಲ ನೀರಿಲ್ಲ ಅಂತ ಹೇಳಿ ಒಬ್ಬರ ಬಾಯಿಲೂ ಇದು ಬರಬಾರ್ದು. ಯಾಕೆಂದ್ರೆ Magadi ಮಣ್ಣು ಪವಿತ್ರವಾದ ಸ್ಥಳ. ಮಹಾಸ್ವಾಮಿಗಳು, ಕೆಂಪೇಗೌಡರು, ಆದರ್ಶ ಪುರುಷರೆಲ್ಲ ಅಲ್ಲಿ ಹುಟ್ಟಿ ತಪಸ್ಸುಗಳನ್ನು ಮಾಡಿದಂಥ ಒಂದು ಭವ್ಯ, ಸುಂದರ ಮತ್ತು ತಪೋವನ ಅಂದ್ರೆ ತಪ್ಪಾಗ್ಲಾರ್ದು. ಅಂತಹ ವೈಭವೀಕರಣವಾದಂಥ ಜಾಗ Magadi ಕ್ಷೇತ್ರ. ಹಾಗಾಗಿ ಕೆಂಪೇಗೌಡರು ಆಳ್ವಿಕೆಯಲ್ಲಿ ಎಲ್ಲರನ್ನ ಸರಿಸಮಾನವಾಗಿ ವಿಶ್ವಾಸಕ್ಕೆ ತಗೊಂಡು ರಾಜ್ಯಭಾರವನ್ನು ಮಾಡಿ ಹಸಿದು ಬಂದವರಿಗೆ ಅನ್ನ ಹಾಕುವಂಥ ಪ್ರವೃತ್ತಿಯನ್ನ ಬೆಂಗಳೂರು ನಗರ ಅವರು ವಿಸ್ತೀರ್ಣ ಮಾಡಿದ 200 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದನ್ನ ವಿಚಾರಗಳನ್ನು ಅವರು ಬಹಳ ಸಂಪೂರ್ಣವಾಗಿ ಜನರ ಮೈಂಡಲ್ಲಿ, ಅಂದರೆ ಅವರ ತಲೆಯಲ್ಲಿ ವಿಷಯವನ್ನು ಬಿತ್ತನೆ ಮಾಡಿದರು. ಅವತ್ತು ಇಂದು ಮುಂದೆ ಅವರು ಹಾಕಿದಂಥ ಬುನಾದಿ ಅದು ಧರ್ಮದ ಹಾದಿ ಸಾಕ್ತಾನೆ ಇದೆ. ತಮಗೆಲ್ಲ ಗೊತ್ತಿದೆ. ಇವತ್ತು ಬೆಂಗಳೂರಿನ BBMP ಅವರು ಸಹ ಕೆಂಪೇಗೌಡರ ಜಯಂತ್ಯೋತ್ಸವ ಮತ್ತು ಕೆಂಪೇಗೌಡರ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಈಗ ನಮ್ಮ karnataka ರಾಜ್ಯ ಸರ್ಕಾರ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಸರ್ಕಾರನೇ ಮುತುವರ್ಜಿ ವಹಿಸಿ ಇವತ್ತು ಕೆಂಪೇಗೌಡರ ಆಚರಣೆಯನ್ನ ದೇಶ ರಾಷ್ಟ್ರಗಳಿಗೆ ಮಾದರಿಯಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಹಾಗಾಗಿ ಕೆಂಪೇಗೌಡರ ಹೆಸರು ಅದು ದಿನೇ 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 ಆಕಾಶ ಮಟ್ಟಕ್ಕೆ ಬೆಳೀತಾ ಇದೆ. ಅದು ನಮಗೆ ಒಂದು ಸಂತೋಷದ ವಿಚಾರ. ನಾನು ಕೆಂಪೇಗೌಡರ ಹಬ್ಬವನ್ನು ಮಾಡುವ ಸಂದರ್ಭದಲ್ಲಿ ಎಲ್ಲರೂ ನಗ್ತಾ ಇದ್ರು, ಕೆಂಪೇಗೌಡರು ಹೆಂಗಿದ್ರೆ ಗೊತ್ತಿಲ್ಲ, ಕೆಂಪೇಗೌಡರ ಹೆಸರು ಇಷ್ಟೆಲ್ಲ ಖರ್ಚು ಮಾಡ್ತಾನೆ, ಇಷ್ಟು ಜನಕ್ಕೆ ಅನ್ನ ಮಾಡ್ತಾನೆ, ಉಳಿತದೆ, ಹಂಚ್ತಾನೆ, ಏನು ಅಲ್ಲಿರುವಂಥ ಪಕ್ಷಿ ಪ್ರಾಣಿಗಳು ತಿಂದರೂ ಮಿಗುವಷ್ಟು ಅನ್ನ ಒಂದು ಹಿಟ್ಟಾಡ್ತದೆ ಕೋಟೆಯಲ್ಲಿ ಅಂತ ಹೇಳಿ ಅನೇಕ ಜನರು ನನ್ನನ್ನು ಕೇಳಿದ್ದು ಉಂಟು. ಆದರೆ ನಾನು ಒಂದು ಮಾತಂದೆ, ಕೆಂಪೇಗೌಡರು ಹೆಸರಲ್ಲಿ ನಾವು ಮಾಡಿದ್ದೀವಿ, ಎಲ್ಲ ಧರ್ಮದವರು ಬರೋದಕ್ಕೆ ಆಹ್ವಾನವನ್ನು ಕೊಟ್ಟಿದ್ವಿ. ಅಂತಹ ಕಾಲದಲ್ಲಿ ಯಾರೋ ಒಬ್ಬ ಕಡೆಯ ವ್ಯಕ್ತಿಗೆ ನಾನು ಬಂದಪ್ಪ ಕೆಂಪೇಗೌಡರ ಹಬ್ಬ Magadi ಹಬ್ಬ ಅಂದ್ರು ಒಂದು ತುತ್ತು ಊಟ ಇಲ್ಲ ಅಂದಾಗ ನಾನು ಎಲ್ಲ ಮಾಡಿದ ಪ್ರಯೋಜನಗಳು ಅಪ್ರಯೋಜಕ ಆಗ್ತದೆ, ಅದರಿಂದ ಸಾರ್ಥಕತೆ ಇರೋದಿಲ್ಲ. ಅದು ನಾವು ಬೆಳಗ್ಗೆಯಿಂದ ಇಷ್ಟ 16,000, 20,000, 50,000 ಜನಕ್ಕೆ ಅನ್ನ ಹಾಕಿ ಮತ್ತೆ ಒಬ್ಬನಿಗಿಲ್ಲ ಅಂದರೆ ಯಾಕೆ ಅಂತೇಳಿ ನಾನು ವಿಶೇಷವಾಗಿ ತಿಂದು ಮಿಗವಷ್ಟು ಅನ್ನದಾಸೋಹವನ್ನು ಬೂಂದಿ ನಾನು ಏನೇ ಮಾಡಿದ್ರು ಅದನ್ನು ಯಥೇಚ್ಛವಾಗಿ ಮಾಡ್ತೀನಿ. ಮನುಷ್ಯ ಊಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಅದನ್ನ ನೋಡಿದ್ರೆ ಇಷ್ಟೊಂದು ಮಾಡೋಕ್ಕಾಗುತ್ತಾ, ಅಯ್ಯೋ ಈ ಪುಣ್ಯಾತ್ಮ ಹೆಂಗ್ ಮಾಡ್ತಾನೆ, ಇಷ್ಟೊಂದು ಹೆಂಗೆ ಅದು ಎಲ್ಲ ಜನ ಹೆಂಗೆ ಹಂಚಕ್ಕಾಗುತ್ತೆ ಅನ್ನೋ ಒಂದು ಮಾತನ್ನ ಇವತ್ತು Magadi ಕ್ಷೇತ್ರದಿಂದ ನಾನು ಪಡೆದಿದ್ದೆ. ನನ್ನನ್ನು ಕೇಳೋ ಬದಲು ನೀವು ಯಾವ್ದಾದ್ರು ರಾಮನಗರ ಜಿಲ್ಲೆ ಅಥವಾ ನಮ್ಮ ಕಾರ್ಯಕ್ರಮಕ್ಕೆ ಬಂದವ್ರನ್ನ ಕೇಳಿದ್ರೆ ಅವರು ನಮಗಿಂತ ಹರ್ಷವನ್ನು ವ್ಯಕ್ತಪಡಿಸಿ ಈ ಹಬ್ಬದ ವಿಚಾರಗಳನ್ನು ನಿಮಗೆ ಹೇಳ್ತಾರೆ. ಅದು ಒಂದು ಭಾಗ. ನಾನು ಯಾತಕ್ಕೋಸ್ಕರ ಈ ಒಂದು ಹಬ್ಬವನ್ನು ಮಾಡಿದೆ ಅಂದರೆ, 2024ರಲ್ಲಿ ಪ್ರತಿ ವರ್ಷ karnataka ರಾಜ್ಯ ಆಚರಣೆ ಮಾಡುವಂಥ ಕೆಂಪೇಗೌಡರ ಜ್ಯೋತಿಯನ್ನು ತಗೊಂಡು ಬೆಂಗಳೂರಿಗೆ ಬಂದು ನಂತರ ದಿನಗಳಲ್ಲಿ ನಾನು ಕೆಂಪೇಗೌಡ ಜಯಂತ್ಯೋತ್ಸವವನ್ನು ಮಾಡ್ತಾ ಇದ್ದೆ. ಈ ಬಾರಿ ನಮ್ಮ Magadi ಶಾಸಕರು ಬಾಲಕೃಷ್ಣ ಅವರು ಇಲ್ಲ, ನಾವು ಅದೇ ದಿನನೇ ಮಾಡಬೇಕು ಅಂತ ಹೇಳಿ ನಮಗೆ ಒಂದು ಪ್ರಸ್ತಾಪನೆಯನ್ನು ಇಟ್ಟರು. ಅದನ್ನು ಸ್ವೀಕಾರ ಮಾಡಿದ್ರು, ಜ್ಯೋತಿಯನ್ನು ಕಳಿಸಿದ್ರು. ನಾವು Magadi ಯಲ್ಲೇ ಕೆಂಪೇಗೌಡರ ಹಬ್ಬವನ್ನು ಆಚರಣೆಯನ್ನು ಮಾಡಿದ್ವು. ಅದು ಎಲ್ಲ ಒಂದು ಕಡೆ ವ್ಯತ್ಯಾಸಗಳು ಆಗ್ತು, ಅದಿರಲಿ, ಮನುಷ್ಯ ಅಂದಮೇಲೆ ವ್ಯತ್ಯಾಸ ಆಗೋದು, ಕಾಲೆಳೆಯೋದು, ಮೇಲೆ ಕೆತ್ತೋದು, ಅದೆಲ್ಲ ಜೀವನದಲ್ಲಿ ಇರುವಂಥ ಒಂದು ದೊಡ್ಡ ನಾಟಕ. ಅದೆಲ್ಲ ಒಂದು ಭಾಗ ಬಿಡೋಣ. ಈ ಸಾರಿ ವಿಶೇಷ ಏನಪ್ಪಾ ಅಂದರೆ, ಬೂಂದಿ ಮಾಡಿದಂಥ ರಾಶಿಯನ್ನು ನೋಡಿದಾಗ ಶಾಸಕರು ಇರ್ಬೋದು, ಮತ್ತು BBMPಯ ಕಮಿಷನರ್ಗಳು ಇರ್ಬೋದು, Magadi ಯ ತಹಸೀಲ್ದಾರ್ ಅಧಿಕಾರಿಗಳಿರ್ಬೋದು, ಬಂದು ನೋಡಿದಂಥ ಜನ ಇಷ್ಟು ಬೂಂದಿನ ನಾವು ಎಲ್ಲೂ ನೋಡಲಿಲ್ಲ, ಕಣ್ಣಲ್ಲಿ ನೋಡೋದಕ್ಕೂ ಸಾಧ್ಯ ಇಲ್ಲ, ಇಷ್ಟು ಬೂಂದಿನ, ಇಷ್ಟು ಬೂಂದಿನ, ಇಷ್ಟು ಬೂಂದಿನ ರಾಶಿ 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 ಅಪ್ಪ ಅನ್ನೋ ಒಂದು ಮಾತನ್ನ ಕೇಳಿದ್ವಲ್ಲ, ಅದು ನನಗೆ ಹರ್ಷವನ್ನು ಕೊಟ್ಟಿದೆ. ನಿರಂತರವಾಗಿ ಅದು ಮಾಡ್ತೀನಿ. ಅದಕ್ಕೆ ಈ ಸಾರಿ ಈ ಸಿಹಿ ಊಟದ ಜೊತೆಯಲ್ಲಿ ನಾನು ಈ ಸಾರಿ ಪೌರಾಣಿಕ ನಾಟಕವನ್ನು ನಮ್ಮ ಕುರುಕ್ಷೇತ್ರ ಅಂತ ನಾಟಕದಲ್ಲಿ ಶ್ರೀಕೃಷ್ಣನ ಪಾತ್ರವನ್ನು ಮಾಡಿ Magadi ಯಲ್ಲಿ ಕೋಟೆಯಲ್ಲಿ ದೊಡ್ಡ ವಿಶಾಲವಾದ ಪೆಂಡಾಲನ್ನು ಹಾಕಿ ನಾಟಕವನ್ನು ಮಾಡಿಸಿದ್ದೆ. ಜನರ ಮೆಚ್ಚುಗೆಯನ್ನು ಪಡಿತು. ಅದನ್ನು ನಾವು ನೋಡಿದಷ್ಟು ಸಂತೋಷ ಪಡೋದು ಬೇಡ, ಎಲ್ಲರೂ ನೋಡಬೇಕು ಅಂತೇಳಿ ನಾನು AKG TV channel ವತಿಯಿಂದ ಇದನ್ನು ಎಲ್ಲ ಪೂರ್ಣವಾದ ನಾಟಕವನ್ನು ತಮ್ಮ ಮುಂದೆ ನಾನು ಭಾಗ ಭಾಗವಾಗಿ ವಿಸ್ತಾರ ಮಾಡಿ ನಿಮಗೆ ತಿಳಿಸಿದ್ದೀನಿ. ತಾವು ಎಷ್ಟು ಜನ ನೋಡಿದ್ದೀರೋ ಮತ್ತೆ ನೋಡೋದಕ್ಕೆ ಅವಕಾಶ ಮಾಡಿಕೊಡಿ. ನಮ್ಮ ಟಿವಿಯಲ್ಲಿ ಸಬ್ಸ್ಕ್ರೈಬ್ ಆಗಿ. ನಾನು ಬೇರೆ ಥರ ಯೂಟ್ಯೂಬ್ ಚಾನಲ್ ಮಾಡಿಲ್ಲ. ನಾನು ಮಾಡ್ತಾ ಇರೋದು ಧರ್ಮ ಮತ್ತು ಕೆಂಪೇಗೌಡರ ಇತಿಹಾಸ, ನನ್ನ ಜೀವನದ ಚರಿತ್ರೆ ಮತ್ತು ಆಗು ಹೋಗುಗಳ ಚರಿತ್ರೆ. ಇಂದಿನ ದಿನಗಳಲ್ಲಿ ಸ್ವತಂತ್ರ ಬಂದುವಾಗ ಹೇಗಿತ್ತು, ಇವತ್ತಿನ ಸನ್ನಿವೇಶದಲ್ಲಿ ಇವತ್ತು ಯಾವ ಥರ ಮನುಷ್ಯರು ಬಾಳ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಜನಕ್ಕೆ ತಿಳಿಸ್ಬೇಕು. ಪ್ರಾಮಾಣಿಕವಾದಂಥ ವ್ಯಕ್ತಿತ್ವ ಯಾರಿಗಿದೆ, ಏನಾಗಿತ್ತು, ಇವತ್ತೇನು ಆಗಿದ್ದೀವಿ ಅನ್ನೋದನ್ನ ವಿಚಾರಧಾರೆಗಳನ್ನು ತಮಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಒಂದು AKG TV channel ಅಂದರೆ ಅಭಿನವ ಕೆಂಪೇಗೌಡ ಚಾನಲ್ ಅದಕ್ಕೋಸ್ಕರ ಮಾಡಿದ್ದೀನಿ. ಎಲ್ಲರೂ ನೋಡಿ, ಬೇರೆ ಯಾವುದೇ ಒಂದು ವಿಧವಾದಂಥ ಈ ಅಪಪ್ರಚಾರಗಳು, ಹಣಕ್ಕೋಸ್ಕರ ಮಾಡುವಂಥದ್ದು, ಒಬ್ಬರು ತೇಜೋವಧೆ ಮಾಡೋದನ್ನ ನಾನು ಖಂಡಿತ ಮಾಡೋದಿಲ್ಲ. ತೇಜೋವಧೆ ಮಾಡಿದರೂ ಅದನ್ನು ನೇರವಾಗಿ ಖಂಡಿಸ್ತೀನಿ, ತಮಗೆ ತಿಳಿಸ್ತೀನಿ. ಇಲ್ಲಿ ಹಣ ಹಂಸಕ್ಕೆ ಒಳಗಾಗುವಂಥ ಪ್ರಶ್ನೆ ನನ್ನಲ್ಲಿ ಇಲ್ಲ. ನೀವು ಯಾವ್ದಾದ್ರು ಸತ್ಯ ಇದ್ದು ಅದನ್ನು ನೀವು ತೋರಿಸ್ಬೇಕು, ಸತ್ಯನ ಪ್ರಮಾಣಕ್ಕೆ ತೋರಿಸ್ಬೇಕು ಅಂದರೆ ನಮ್ಮ AKG TV channel ಬನ್ನಿ. ನಾನು ಅದಕ್ಕೆ ಸ್ವಾಗತವಾಗಿ ಕೋರಿ ನಿಮಗೂ ಸಹ ಇಲ್ಲಿ ನ್ಯಾಯಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ಕೆಂಪೇಗೌಡರ ವಿಚಾರವಾಗಿ 4 ಕೋಟೆಗಳು ಶೂಟ್ ಮಾಡಿದ್ವಿ. ಅಂದರೆ ಶಿವಗಂಗೆ, ಉತ್ತರಿದುರ್ಗ, ಹುಲಿದುರ್ಗ, ಸಾವನದುರ್ಗ, ಈ 4 ಕೋಟೆಗಳನ್ನು ಕೆಂಪೇಗೌಡರು ಅವ್ರು ಮಾಡಿದ್ದು 7 ಕೋಟೆ, ಅದರಲ್ಲಿ ಸಣ್ಣ ಪುಟ್ಟವೆಲ್ಲ ಸೇರಿದ್ರೆ 15 ಕೋಟೆ ಆಗ್ತವೆ. ಇರಲಿ, ಆ 7 ಕೋಟೆಯ ದೊಡ್ಡ ಭಾಗವನ್ನು ಇಷ್ಟವೆಲ್ಲ ತಿಳಿಸ್ಬೇಕು ಅಂತೇಳಿ ಈ 4 ಕೋಟೆಯ ಒಂದು ಮಾಹಿತಿಯನ್ನು ನಮ್ಮ AKG TV channel ವತಿಯಿಂದ ಬಿಡುಗಡೆಯನ್ನು ಮಾಡಿದ್ವಿ. ನಾವು ವೀಕ್ಷಣೆ ಮಾಡಿ ಒಬ್ಬ ಮನುಷ್ಯ ಎಷ್ಟು ಸಾಧನೆಯನ್ನು ಮಾಡಬಹುದು ಅಂತಂದರೆ ಇದು ಕಲ್ಪನೆಗೆ ಮೀರಿದ್ದಂಥದ್ದು.
ಆ ಒಂದು ಸಂದರ್ಭದಲ್ಲಿ ಇಷ್ಟು ಹೇಗೆ ಸಾಧ್ಯ ಅನ್ನುವಂಥ ವಿಚಾರ ಒಬ್ಬ ಬುದ್ಧಿಮಾನದಂಥ ಒಬ್ಬ ವ್ಯಕ್ತಿನೂ ಸಹ ಯೋಚನೆ ಮಾಡುವಂಥ ಪರಿಕಲ್ಪನೆಗೂ ಸಿಗದಂಥ ಉತ್ತುಂಗಕ್ಕೆ ಈ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮನನ್ನ ಸ್ಮರಿಸ್ಬೇಕಾದ್ರೆ ಅದನ್ನೆಲ್ಲ ನೋಡಬೇಕು. ಆಗ ನಮಗೆ ಗೊತ್ತಾಗುತ್ತೆ ಒಬ್ಬ ಸಾಧಕರಲ್ಲಿ ಸಾಧಕ ಅಂದ್ರೆ ಏನು, ಆ ಸಾಧನೆಗೆ ಇವತ್ತು ಸಾರ್ಥಕತೆ ಯಾವತ್ತು ಬಂದಿದೆ ಅಂದ್ರೆ ಇವತ್ತು 515 ವರ್ಷ ಗತಿಸಿ ಹೋದರೂ ಎಲ್ಲರ ಹೃದಯದಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಒಬ್ಬ ಮಣ್ಣಿನ ಮಗ, ಒಬ್ಬ ಧೀಮಂತ ನಾಯಕ, ಸರ್ವ ಧರ್ಮ ಪ್ರಿಯ Magadi ಕೆಂಪೇಗೌಡರ ಆದರ್ಶ ಇವತ್ತು ಎಲ್ಲರ ಮನಸ್ಸನ್ನ ಕೇಂದ್ರೀಕರಿಸುವಾಗಿ ಅವರ ಆದರ್ಶಗಳು ವಿಶಾಲವಾಗಿ ಹರಡ್ತಾ ಇದೆ. ಅಂತಹ ಒಂದು ಪುಣ್ಯಾತ್ಮನ ಸ್ಮರಣೆಯಲ್ಲಿ ನಾನು AKG channel ಅಂದರೆ ಅಭಿನವ ಕೆಂಪೇಗೌಡ ಚಾನಲ್, ಅದಕ್ಕೋಸ್ಕರ ಅದೇ ಹೆಸರಿಟ್ಟು ಇತಿಹಾಸವನ್ನು ತಿಳಿಸಲಿಕ್ಕೆ ಹೊರಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ಜನ ಸಂಶೋಧಕರು, ವಿಚಾರವಂತರು ನಮ್ಮ ಚಾನಲ್ನಿಂದ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ತಾವೆಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ ಮುಂದಿನ ಪೀಳಿಗೆಗೆ ಕೆಂಪೇಗೌಡರ ಇತಿಹಾಸವನ್ನು ತೋರಿಸುವಂಥ ಕೆಲಸ ನಾನಿದ್ದೀನಿ, ನೋಡುವಂಥ ಕೆಲಸ ಪುಣ್ಯಾತ್ಮ ನೀವು ಮಾಡಿ ಅಂಥೇಳಿ ನಾನು AKG TV channel ವತಿಯಿಂದ ನಾನು ಅಭಿನಂದಿಸ್ತೀನಿ. ಆದರೆ ಕೆಂಪೇಗೌಡರ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಬಾರಿ ವಿಭಿನ್ನವಾಗಿ ಮಾಡುವಂಥ ಕೆಲಸದಲ್ಲಿ ಇವತ್ತು ಒಂದು 15, 20, 25 ಸಾವಿರ ಪ್ರಾರಂಭದಿಂದ ಹಿಡಿದು 90,000 ಜನದವರೆಗೂ Magadi ಕೋಟೆಯಲ್ಲಿ ಒಂದೊಂದು ದಿವಸದಲ್ಲಿ ಊಟ ಹಾಕಿರುವಂಥ ಹೆಗ್ಗಳಿಕೆ ನನಗಿದೆ. ನಾನು ಒಬ್ಬನೇ ಮಾಡಿದೆ ಅಂತ ನಾನು ಹರ್ಷ ಪಡ್ತಾ ಇಲ್ಲ. ನನ್ನ ಜೊತೆಯಲ್ಲಿದ್ದಂಥವ್ರು, ನನ್ನ ಹಿತೈಷಿಗಳು, ನೀನು ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಸ್ಫೂರ್ತಿಯಾಗಿ ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ. ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ, ನೀವು ಮಾಡೋ ಪುಣ್ಯಾತ್ಮ ನಾವು ಆ ಪುಣ್ಯವನ್ನು ಕಟ್ಕೋತೀನಿ ಅಂತ ಹೇಳಿ ಸಾಕಷ್ಟು ಜನ ನನ್ನ ಬೆನ್ನೆಲುಬಾಗಿ ನಿಂತು ನನ್ನನ್ನು ಮುಂದೆ ಕಳಿಸಿದ್ದಾರೆ. ತಪ್ಪು ಮಾಡಿದಾಗ ನಾನು ತಪ್ಪು ತೋರಿಸೋದು, ಇವತ್ತು ಧರ್ಮ ಮಾಡೋರು ನನ್ನ ಧರ್ಮಾತ್ಮ ಅಂತ ಹೇಳ್ತಾರೆ. ಅದೆಲ್ಲ ಕಾಲ ನಿರ್ಣಯ. ಆದರೆ ಒಳ್ಳೆಯದಕ್ಕೆ ಒಳ್ಳೇದೊಂದು ದಿವಸ ಕಾಲ ಬರ್ತದೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಹಾಗಾಗಿ ಕೆಂಪೇಗೌಡರ ಇತಿಹಾಸವನ್ನು ನೋಡಿ ಇವತ್ತು 2024ರ ಕೆಂಪೇಗೌಡರ ಅಲ್ಲಿ ಊಟದ ವ್ಯವಸ್ಥೆ, ಸಿಹಿಯ ವ್ಯವಸ್ಥೆ, ಗಣ್ಯರ ವ್ಯವಸ್ಥೆ ಮತ್ತು ನಾಟಕದ ವ್ಯವಸ್ಥೆ, ಇದೆಲ್ಲ ಒಂದು ರೂಪವಾಗಿ ತಮ್ಮ ಮುಂದೆ ಇಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಒಂದೊಂದು ವಿಭಿನ್ನವಾದಂಥ ಕಾರ್ಯಕ್ರಮ ಮಾಡುವ ಮುಖೇನ ಕೆಂಪೇಗೌಡರ ಹೆಸರಿಗೆ ಒಂದು ಕಳಸಾಪಾಯಕವಾದಂಥ ಕೆಲಸವನ್ನು ನಾನು ಮಾಡ್ತೀನಿ. ಅನೇಕ ದಾನ ಧರ್ಮಗಳನ್ನು ಮಾಡಿದ್ದೀನಿ, ಅದನ್ನು ಮುಂದಿನ ದಿವಸ ತಿಳಿಸ್ತೀನಿ ಅಂತೇಳಿ ಕೊನೆಯದಾಗಿ ಎಲ್ಲ ವೀಕ್ಷಕ ಬಂಧುಗಳಿಗೆ, ನನ್ನನ್ನು ಪ್ರೋತ್ಸಾಹ ಮಾಡುವಂಥ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಸಮರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ karnataka ಮಾತೆ, ಜೈ Magadi Kempegowda.